ಏನ್ರಿ ಈಗ ಎದ್ರೇನ್ರಿ? ಹ್ಞೂ ತಡ್ರಿ, ಚಾ ತೊಗೊಂಬರ್ತೀನಿ ತಡ್ರಿ.
ಚಾ ಕೇಳಿಲ್ಲ ಸರೋಜ.
ಹ್ಞೂ ಹೇಳ್ರಿ.
ನಿನ್ನ ಸಂಬಂಧ ಒಂದು ಹಾಡು ಹೇಳ್ತೀನಿ ಕೇಳು.
ಹ್ಞೂ ಹಾಡು ಹೇಳ್ತೀರಿ? ಹ್ಞೂ ಹ್ಞೂ ಹೇಳ್ರಿ ಹೇಳ್ರಿ.
ಭಲೆ ಭಲೆ ಚಂದದ ಚಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು, ನಿನ್ನ ಅಂದ ಹೊಗಳಲು ಪದಪುಂಜ ಸಾಲದು, ನಿನ್ನ ಕಣ್ಗಳ ಕಾಂತಿಗಳಿಂದಾನೆ ತಾನೆ ಊರೆಲ್ಲ ಹೊಂಬೆಳಕು, ನೀನು ಹೆಜ್ಜೆಯಲ್ಲಿಟ್ಟಲ್ಲನೇ ತಾನೇ ಹೂವೆಲ್ಲ ಅರಳುವುದು. ಭಲೆ ಭಲೆ ಚಂದದ ಚಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು.
ವಾವ್, ಎಷ್ಟು ಚಂದ ಹಾಡ್ತೀರಿ ನೀವು. ಹ್ಞೂ ಏನು ವಿಶೇಷ ಸಾಹೇಬ್ರು ಎದ್ಕುಲೇನ ಇಂಥ ಹಾಡು ಹಾಡಕತ್ತಾರ, ರೊಮ್ಯಾಂಟಿಕ್ ಸಾಂಗ್?
ಹಾಂ, ಏನಿಲ್ಲ, ಸುಮ್ಮಂಗ ಹಾಡ್ಬೇಕನ್ನಿಸ್ತಾ ಅದಕ್ಕೆ ಹಾಡಿನಿ. ನಿನಗಿಷ್ಟ ಆಗ್ತಿಲ್ಲ?
ಅಯ್ಯೋ ಇಷ್ಟ ಆತನ್ರಿ ನನಗಂತೂ ಈ ಹಾಡ ಪಂಚ ಪ್ರಾಣ ರೀ. ಯಾವಾಗೂ ನಾ ಇದನ್ನ ಹಾಡ್ಕೋತ ಕುಂದಿರ್ತಿದ್ದೆ. ಹೌದು, ಮತ್ತು ನನಗೆ ಇಷ್ಟ ಅಂತ ಹಾಡಿರೆ ನಾ ಇದು ನಿಮ್ಮ ಹಾಡನು ನಿಮಗೂ ಫೇವ್ರೆಟ್ ಸಾಂಗ್ ಇದು?
ಏ ಇಲ್ಲ, ನಿನ್ನ ಫೇವ್ರೇಟ್ ಇದ್ದಿದ್ದ ನನಗೆ ಗೊತ್ತಿಲ್ಲ, ಹಿಂಗೆ ಸುಮ್ಮ ಹಾಡಿನಿ ನಾನು, ನಿಂಗೆ ಇಷ್ಟ ಆಗತ್ತಂತ.
ಅಪ್ಪ ಅಪ್ಪ, ನಾನು ನೀ ಹಾಡೋದು ಕೇಳಿಸ್ಕೊಂಡ್ ನೀ ಅಲ್ಲಿ ಬಾಗಲ್ದಾಗ ನಿಂತ್ಕೊಂಡ.
ಹಾಂ ಹಾಂ ಹಾಂ, ಕಾಳ ನನ್ನ ಮಗನ. ಹಾಂ, ಇದು ಚಿಂಟು, ಏ ಇವತ್ತು ಸಾಲಿ ಸುರಾಗ್ಯಾವಲ್ಲ, ನೀ ಯಾಕೆ ಇಲ್ಲೇ ಅದೀನ?
ಅಪ್ಪ, ಅದು ಹೊಟ್ಟೆ ಹೊಟ್ಟೆ ನೋಸಾಕತ್ತಿತ್ತ, ಹಿಂಗಾಗಿ ಹೋಗಿಲ್ಲ.
ಹಾಂ, ಹೊಟ್ಟೆನೂ ಸಕತ್ತಿತ್ತ ಮಗನ. ಈಗರ ಜಿಕ್ಕೋತ ಬಂದು ನಾ ಹಾಡ ಕೇಳಿನಿ, ಬಾಗಲ್ದಾಗ ನಿಂತ್ಕೊಂಡು ಹಾಡ ಕೇಳಿನಿ ಅಂತಂದು ಸುಳ್ಳು ಸುಳ್ಳು ಹೇಳ್ತಿ.
ಅಪ್ಪ ಅಪ್ಪ, ಇಲ್ಲಪ್ಪ, ಅದು ಸ್ವಲ್ಪ ಹೊಟ್ಟೆ ನೋಸಾಕತ್ತಿತ್ತ. ಆಮ್ಯಾಗ ಸಾಲಿ ನಿನ್ನೆಯಿಂದ ಶುರು ಆಗೈತೆ ಕರೆ, ಆದ್ರೆ ಯಾರು ಹೋಗೋದಿಲ್ಲ, ಸುಮ್ಮ ಹಂಗ ಪೇಡು ನಡೀದಿಲ್ಲ, ಹುಡುಗರಟ್ಟ ಬರ್ತಾವು, ಹಂಗ ಸುಮ್ ಕುಂದಿರ್ತಾವು, ಊಟ ಮಾಡಿ ಹೊಕ್ಕಾವು. ಅದಕ್ಕೆ ನಾನು ಸುಮ್ಮ ಹೋಗಿ ಏನ್ ಮಾಡ್ಲಿ, ಹಿಂಗಾಗಿ ನಾನು ಇನ್ನೊಂದು 2 ದಿನ ಬಿಟ್ಟು ಹೋಗ್ಬೇಕಂತ ಮಾಡೀನಿ.
ಹ್ಞೂ ರೀ, ಹೌದ್ರಿ. ಭಾಳ ಈಗ ಈಗ ಚಾಲೂ ಆಗೈತಲ್ರಿ ಸಾಲಿ, ಯಾರು ಹುಡುಗರು ಬಂದಿರೋದಿಲ್ಲ. ಸುಮ್ಮ ಎದಕ್ಕೆ ಅಷ್ಟು ದೂರ ಮತ್ತೆ ಹೋಗಿ ಬರೋದು ಯಾಕಂತಂದು ಸ್ವಲ್ಪ ಹೊಟ್ಟೆ ನೋವು ಅನ್ನಕತ್ತಿದ್ದ ಮುಂಜಾನೆ, ಹಿಂಗಾಗಿ ನಾನೇ ಕಳಿಸಿಲ್ಲ ನೋಡ್ರಿ.
ಹಾಂ, ಅವ ಹಂಗ ಅಂತಾನ ಮಗ. ಕಳ್ಸ್ ಕಳ್ಸ್, ನಾಳಿಂದ ಕಳ್ಸು. ಇವತ್ತು ಬೇಳಿ ಮಗ ಮನ್ಯಾಗ, ನಾಳಿಂದ ಕಳ್ಸು.
ಅಪ್ಪ, ನಾಳೆ ಆಯ್ತಾ ಆಯ್ತಾ ಹೋಗ್ತೀನಿ ನಾಳೆ. ಆಯ್ತು ಹೋಗ್ತೀನಿ. ಮಮ್ಮಿ ಮಮ್ಮಿ, ನಾಳೆ ಸಾಲಿಗೆ ಹೋಗ್ತೀನಿ ನಾಳೆ. ಈಗ ಆಟ ಆಡಕ್ಕೆ ಹೋಗ್ಬೇಕು ನಾ.
ಹ್ಞೂ, ನೋಡು ನೋಡು ನಿನ್ನ ಮಗನ. ಹಾಂ, ಸಾಲಿದ ವಿಷಯ ತೆಗೇನ ಹೆಂಗೆ ಜಿಕ್ಕೋತ ಹೋದ. ಹಾಂ, ಹಾಡ ಹಾಡಂತಾನ ಮಗ.
ಚಂತಗ ಕಲಿದಿಲ್ಲ ಮಗ, ಇಂಥ ಉಡಾಗಿರಿ ಮಾತ್ರ ರಗಡದ. ಮತ್ತು ಆಟ ಆಡಕ್ಕೆ ಹೊಕ್ಕನಂತ ಆಟ ಆಡಕ್ಕೆ. ನೋಡು ಸರೋಜ, ನಾಳಿಂದ ಕಳ್ಸು ಅವನ ಸಾಲಿಗೆ. ಏನ ಅವ ಮಗ ಹಂಗ ನಾಟಕ ಮಾಡ್ತಾನ, ಹೊಟ್ಟೆ ನುಸಾಕತೈತಿ, ಮುಕ್ಕಳು ನುಸಾಕತೈತಿ ಅಂತಂದು.
ಹ್ಞೂ ರೀ, ಹಂಗೇನಿಲ್ಲ ರೀ, ನಾಳಿಂದ ನಾನು ಬಿಡ್ದ ಇಲ್ಲ, ನಾಳಿಂದ ಕಳ್ಸೇ ಕಳಿಸ್ತೀನಿ.
ಹ್ಞೂ, ಅಷ್ಟು ಮಾಡು ನೋಡಿ, ಎಲ್ಲ ಮೂಡ್ ಹಾಳ ಮಾಡಿಬಿಟ್ಟು ನೋಡು. ಛೇ, ಸರಿ ತಗೋ, ಒಂದು ಸ್ವಲ್ಪ ಚಾ ತಗೊಂಬ.
ಅಯ್ಯೋ, ನೀವ್ಯಾಕೆ ತಲೆ ಕೆಡಿಸ್ಕೋತೀರಿ ಬಿಡ್ರಿ. ಹ್ಞೂ, ನಾಳೆ ನಾನು ದೌಡ್ ಎದ್ದು ಅವಂಗ ಸಾಲಿಗೆ ಬಿಟ್ಟ ಮುಂದಿನ ಕೆಲಸ ಮಾಡ್ತೀನಿ. ತಡ್ರಿ, ಒಂದು ಕಪ್ ಚಾ ಕುಡಿದು ತೊಗೊಂಬರ್ತೀನಿ.